ಬೇಕೇ ಬೇಕು, ಬೇಕೇ ಬೇಕು. ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ.
ಜೈ ಮಾದಿಗ.
ನಮಸ್ಕಾರ. Mulbagal ತಾಲೂಕಿನ ಜನತೆಗೆ ಈ ಒಂದು ಸಂದರ್ಭದಲ್ಲಿ ನಾವು ತುಂಬಾ ನೋವಿನಿಂದ ಒಂದು ಬಾಧೆಯಿಂದ ತಿಳಿಸಿರ್ತಕ್ಕಂಥ ಒಂದು ವಿಚಾರ ಏನು ಅಂತಂದ್ರೆ, ಮುಳಬಾಗಿಲಿನ ಸ್ವತಂತ್ರ ಬಂದಾಗಲಿಂದಲೂ ಮುಳಬಾಗಿಲಿನಲ್ಲಿ ವಾರ್ಡ್ ನಂಬರ್ ಐದು ಅಂತ ಮೊದಲೇನಿತ್ತು ಅಂಬೇಡ್ಕರ್ ನಗರ, ಅಲ್ಲೇ ನಾವು ನಮಗೆ ಆದಂಥ ನಮ್ಮ ವಾರ್ಡಿಗೆ ದಲಿತರ ಅಲ್ಲಿರ್ತಕ್ಕಂಥ ನೂರಕ್ಕೆ ನೂರು ಪರ್ಸೆಂಟ್ ಎಲ್ಲ ದಲಿತರಿರ್ತಕ್ಕಂಥ ಒಂದು ವಾರ್ಡ್ ವಾರ್ಡ್ ನಂಬರ್ ಆರು. ಅಲ್ಲಿ ಸ್ವಾತಂತ್ರ್ಯ ಬಂದಾಗಲಿಂದ ನಮಗೆ ಒಂದು ಸಪ ಒಂದು ಪ್ರತ್ಯೇಕವಾದಂಥ ಒಂದು ಮತಗಟ್ಟೆ ಇತ್ತು. ಈ ಮತಗಟ್ಟೆಯನ್ನು ನೂರ ಹದಿನೈದು ಮತಗಟ್ಟೆಯನ್ನು ಏನು ಇವಾಗ ನಮ್ಮ ಮುಳಬಾಗಿಲಿನ ಕಂದಾಯ ಇಲಾಖೆಯವರು, ಚುನಾವಣಾ ಅಧಿಕಾರಿಗಳು ಏನು ಸೇರ್ಕೊಂಡು ಆ ಒಂದು ಮತಗಟ್ಟೆಯನ್ನು ತೆಗೆದಾಕಿ ಅಲ್ಲಿರ್ತಕ್ಕಂಥ ಮತದಾರರನ್ನ ಅವರ ಒಂದು ಅಪ್ಪಣೆ ಇಲ್ಲದೆ ಅವರ ಒಂದು ಒಂದು ಅವರ ಒಂದು ಮಾತನ್ನು ಅವ್ರಿಗೆ ಸೌಜನ್ಯವಾಗಿ ತಿಳಿಸದೆ ಏಕಾಏಕಿ ಅಲ್ಲಿರ್ತಕ್ಕಂಥ ಮತಗಳನ್ನು ಬೇರೆ ಒಂದು ವಾರ್ಡ್ ವಾರ್ಡ್ಗಳಿಗೆ ಏನು ವಿಲೀನಗೊಳಿಸಿದ್ದಾರೆ. ಅಲ್ಲಿರ್ತಕ್ಕಂಥ ಅಂಬೇಡ್ಕರ್ ನಗರದಲ್ಲಿರ್ತಕ್ಕಂಥ ಮತಗಳನ್ನು ಎತ್ತಿ ಬುಸಾಲ್ಕುಂಟೆ, ಗಣೇಶ್ ಪಾಳ್ಯ, ನೇತಾಜಿ ನಗರ, ಹೊಸಾಡಿ ಕಾಲೋನಿ ಹಿಂಗೆ ಒಂದೂವರೆ ಕಿಲೋಮೀಟರ್, ಒಂದು ಒಂದು ಕಿಲೋಮೀಟರ್ ಒಂದೂವರೆ ಕಿಲೋಮೀಟರ್ ದೂರವರೆ ಇರುವಂತಹ ಒಂದು ವಾರ್ಡ್ಗಳಿಗೆ ವಿಲೀನಗೊಳಿಸಿರ್ತಾರೆ. ಈ ಒಂದು ವಾರ್ಡ್ ನಂಬರ್ ಆರು ಅಂಬೇಡ್ಕರ್ ನಗರದಲ್ಲಿರ್ತಕ್ಕಂಥ ಜನರೇನಿದ್ದಾರೆ ಎಲ್ಲ ಕೂಲಿ ಕಾರ್ಮಿಕರು, ಹಮಾಲಿ ಕೆಲಸ ಮಾಡುವವರು ಮತ್ತು ವಿದ್ಯಾ ವಿದ್ಯಾಭ್ಯಾಸ ಕಮ್ಮಿ ಇರ್ತಕ್ಕಂಥ ಒಂದು ಇದಾಗಿರ್ತದೆ. ಅಂತ ಒಂದು ದಲಿತ ಒಂದು ವಾರ್ಡನ್ನ ಈಕೆ ಇವರ ಒಂದು ಅಧಿಕಾರ ದುರುಪಯೋಗ ಪಡಿಸಿಕೊಂಡು ಈ ಒಂದು ಮತಗಳನ್ನು ಏನು ವಿಲೀನ ಮಾಡಿ ಬೇರೆ ಒಂದು ಇದಕ್ಕೆ ಹಾಕಿದ್ದಾರೆ. ಇಲ್ಲಿರ್ತಕ್ಕಂಥ ಜನರು ಯಾರು ಅವರ ಮತವನ್ನು ಹುಡ್ಕೊಂಡು ಹೋಗಿ ಎಲ್ಲ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಅದನ್ನ ಹುಡ್ಕೊಂಡು ಹೋಗಿ ಅಲ್ಲಿ ಮತ ಚಲಾಯಿಸುವಂತ ಒಂದು ಶಕ್ತಿ ಸಾಮರ್ಥ್ಯ ಇರುವಂತ ವಾರ್ಡ್ ಅವರು ಆಗಿದ್ರೇನು ಅದನ್ನು ನಾವು ಅವರನ್ನ ಅವ್ರಿಗೆ ನಾವು ಬೆಂಬಲ ಸೂಚಿಸ್ತಾ ಇದ್ವಿ. ಆದ್ರೆ ಇವರು ಅಲ್ಲಿರ್ತಕ್ಕಂಥ ವಾರ್ಡ್ಗೆ ಮತ ಹಾಕಲು ಅವರಿಗೆ ಸ್ವಲ್ಪ ಹಣ ವಿದ್ಯಾಭ್ಯಾಸ ಇಲ್ಲದ ಕಾರಣ ತೊಂದರೆಯನ್ನು ಅನುಭವಿಸ್ತಕ್ಕಂಥ ವ್ಯಕ್ತಿಗಳನ್ನು ತಗೊಂಡೋಗಿ ಒಂದೂವರೆ ಕಿಲೋಮೀಟರ್ ಎರಡು ಕಿಲೋಮೀಟರ್ ಇರ್ತಕ್ಕಂಥ ವಾರ್ಡ್ಗಳಿಗೆ ವಿಲೀನ ಮಾಡಿರೋದು ಇವರ ಒಂದು ಅಹಂಕಾರ ಮತ್ತು ಅವಿನೀತಿಯ ಒಂದು ಅಧಿಕಾರಕ್ಕೆ ಪ್ರತೀಕವಾಗಿದೆ. ಅದಕ್ಕೆ ನಮ್ಮ ಮತ ನಮ್ಮ ಹಕ್ಕು, ದಲಿತ ವಾರ್ಡ್ಗಳಿಗೆ ಇರ್ತಕ್ಕಂಥ ಒಂದು ಹಕ್ಕನ್ನು ಕಿತ್ತು ಬೇರೆ ವಾರ್ಡ್ಗಳಿಗೆ ಏನು ವಿಲೀನ ಮಾಡಿದ್ದಾರೆ, ಅದು ದಲಿತ ವಿರೋಧಿ ಅಧಿಕಾರ ಅಧಿಕಾರಿಗಳ ಒಂದು ದುರಂಕಾರ ಅಂತ ಹೇಳ್ಬಿಟ್ಟು ನಾವು ಹೇಳೋದಕ್ಕೆ ಒಂದು ಈ ವೇದಿಕೆ ಮೇಲೆ ನಾವು ಹೇಳೋದಕ್ಕೆ ನಾವು ವಿಷಾದಿಸುತ್ತೇವೆ. ತಾಲೂಕು ದಂಡಾಧಿಕಾರಿಗಳು ಹಾಗೂ ತಾಲೂಕು ಜಿಲ್ಲಾ ಅಧಿಕಾರಿಗಳ ಜಿಲ್ಲಾಧಿಕಾರಿಗಳಾದಂಥ ಅವರು ಈ ಒಂದು ವಾರ್ಡನ್ನ, ಈ ವಾರ್ಡ್ ನಂಬರ್ ಆರು ಏನಿದೆ ನೂರಕ್ಕೆ ನೂರರಷ್ಟು ಇರ್ತಕ್ಕಂಥ ಎಸ್ ಸಿಗಳಿರ್ತಕ್ಕಂಥ ವಾರ್ಡನ್ನ ವಿಲೀನ ಮಾಡೋದಕ್ಕೆ ಬೇರೆ ವಾರ್ಡ್ಗೆ ಅನುಮತಿ ಕೊಟ್ಟಿರುವುದು ತುಂಬಾ ಶೋಚನೀಯವಾಗಿರುತ್ತದೆ. ಇಲ್ಲಿರ್ತಕ್ಕಂಥ ಏನು ಕಂದಾಯ ಇಲಾಖೆಯವರು ಏನಿದ್ದಾರೆ, ನಿಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ ಏನಿದ್ದಾರೆ, ಇಲ್ಲಿರ್ತಕ್ಕಂಥ ಅಧಿಕಾರಿಗಳೇನಿದ್ದಾರೆ, ಅವರ ಒಂದು ಅಧಿಕಾರ ಮದ ಮದದಿಂದ ಈ ಒಂದು ದಲಿತರ ವಾರ್ಡನ್ನ ಬೇರೆ ಕಡೆ ವಿಲೀನ ಮಾಡಿದ್ರು ಅವ್ರು ಯಾರು ಪ್ರಶ್ನಿಸುವಂತ ಶಕ್ತಿ ಸಾಮರ್ಥ್ಯ ಇಲ್ಲದಿರುವವರು ಅನ್ನೋ ಉದ್ದೇಶದಿಂದ ಈ ಒಂದು ವಾರ್ಡನ್ನ ಈಗ ವಿಲೀನ ಮಾಡಿರುವುದು ನಮ್ಮ ದಲಿತರ ಒಂದು ಹಕ್ಕನ್ನು ಕಿತ್ತುಕೊಂಡಂಗೆ ಆಗಿದೆ.
ಈ ಒಂದು ಮತಗಳ ವಿಲೀನದಿಂದ ನಮ್ಮ ಹಕ್ಕು ಏನು, ನಮ್ಮ ಸಂವಿಧಾನದಲ್ಲಿ ಏನು ಹೇಳಿದ್ದಾರೆ, ನಮ್ಮ ಹಕ್ಕು ನಮ್ಮ ಹಕ್ಕು, ನಮ್ಮ ಮತ ನಮ್ಮ ಹಕ್ಕು ಅಂತ, ನಮ್ಮ ಮತವನ್ನು ಚಲಾಯಿಸಲು ನಮಗೆ ತೊಂದರೆ ನೀಡ್ತಕ್ಕಂಥ ಈ ಒಂದು ಕಂದಾಯ ಇಲಾಖೆಗೆ, ಈ ಒಂದು ತಹಸೀಲ್ದಾರ್ ಅವರಿಗೆ, ನಮ್ಮ ಎಲ್ಲ ನಮ್ಮ ವಾರ್ಡಿನ ವಾರ್ಡ್ ನಂಬರ್ ಸಿಕ್ಸ್ ಆರು ಅಂಬೇಡ್ಕರ್ ನಗರ ನಾಗರಿಕರಿಂದ ಪ್ರತಿಯೊಬ್ಬರಿಂದ ನಾವು ಧಿಕ್ಕಾರವನ್ನು ಹೇಳ್ತಾ ಇದ್ದೇವೆ. ಇಲ್ಲಿ ಬಂದು ಹತ್ತು ನಿಮಿಷವಾಗಿದೆ, ಇದೇ ವಾರ ತನಕ ಸಂಬಂಧಪಟ್ಟಂತ ತಾಲೂಕು ಅಧಿಕಾರಿಗಳಾಗ್ಲಿ, ಅದಕ್ಕೆ ಸಂಬಂಧಪಟ್ಟ ಇವರು ಯಾರೇ ಅಧಿಕಾರಿಗಳಾಗ್ಲಿ ಬಂದು ತಮ್ಮ ಕಷ್ಟ ಸುಖ ಏನೋ ಅಂತ ಕೇಳಿಲ್ಲ. ತೇಜ್ ಅವರೇ, ತೇಜ್ ಅವರೇ ದಯವಿಟ್ಟು ಒಂದು ನಿಮಿಷ ಸರ್, ಸರ್ ಒಂದು ನಿಮಿಷ, ದಯವಿಟ್ಟು ಒಂದು ನಿಮಿಷ ಇರಿ. ನಾವು ನಾವಿಲ್ಲಿ ತಾಲೂಕು ತಾಲೂಕು ತಹಸೀಲ್ದಾರ್ ಆಫೀಸ್ಗೆ ನಾವು ಮುತ್ತಿಗೆಯನ್ನು ಹಾಕಿದ್ದೇವೆ.